ಹಾಯ್ ಹಲೋ ಎಲ್ಲ ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತು ನಾವು ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡೋಣ. ಈ ರೀತಿ ಈ ವಿಧಾನದಲ್ಲಿ ನೀವೇನಾದರೂ ಮಾಡ್ಕೊಂಡಿದ್ದೀರಾ ಅಂದರೆ ವರ್ಷ ಆದರೂ ನಿಮಗೆ ಉಪ್ಪಿನಕಾಯಿ ಕೆಡೋದಿಲ್ಲ ಮತ್ತು ರುಚಿನೂ ಸಹ ಹಾಗೇ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ ಇದನ್ನು ಯಾವ ವಿಧಾನದಲ್ಲಿ ಮಾಡಿಕೊಂಡ್ರೆ ನಾವು ಒಂದು ವರ್ಷವರೆಗೂ ಕೆಡೋದಿಲ್ಲ, ಹಾಗೆ ಅಷ್ಟೇ ರುಚಿಯಾಗಿರುತ್ತೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಮಗೆ ಬೆಟ್ಟದ ನೆಲ್ಲಿಕಾಯಿ ಬೇಕಾಗುತ್ತೆ. ಈ ನೆಲ್ಲಿಕಾಯಿ ಎಷ್ಟೋ ವಿಧಾನದಲ್ಲಿ ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇಲ್ಲಿ ನಾನೊಂದು ಮುಕ್ಕಾಲು ಕೆ ಜಿಯಷ್ಟು ಬೆಟ್ಟದ ನೆಲ್ಲಿಕಾಯಿನ ತಗೊಂಡಿದ್ದೀನಿ. ಇದೆಲ್ಲ ಸಹ ಒಂದೆರಡು ಮೂರು ಸಲ ಚೆನ್ನಾಗಿ ನೀರಲ್ಲಿ ತೊಳ್ಕೊಬೇಕಾಗುತ್ತೆ. ತೊಳೆದು ಸೈಡ್ಗೆ ತೆಗೆದಿಕ್ಕೋಬೇಕು. ಒಂದೆರಡು ಮೂರು ಸಲ ತೊಳೆಯೋದ್ರಿಂದ ಇದ್ರ ಮೇಲೆ ಏನಾದರೂ ಕ್ರಿಮಿ ಕೀಟ ಅಥವಾ ಕಸ ಕಡ್ಡಿ ಏನಾದರೂ ಇದ್ದರೆ ಅದೆಲ್ಲ ಸಹ ಹೋಗುತ್ತೆ. ಇದಾದಮೇಲೆ ನಾವು ಇದನ್ನೆಲ್ಲ ಸಹ ಮತ್ತೊಮ್ಮೆ ಒಂದು ಒಣಗಿರೋ ಕಾಟನ್ ಬಟ್ಟೆ ಅಥವಾ ಟವಲ್ನಲ್ಲಿ ಈ ರೀತಿ ತೇವಾಂಶ ಎಲ್ಲ ಹೋಗೋ ಹಾಗೆ ಚೆನ್ನಾಗಿ ಒರೆಸಿ ಸೈಡ್ಗೆ ಇಕ್ಕೋಬೇಕಾಗುತ್ತೆ. ಇದರಲ್ಲಿ ಉಪ್ಪಿನಕಾಯಿ ಮಾಡುವಾಗ ಯಾವುದೇ ಉಪ್ಪಿನಕಾಯಿ ಮಾಡಿದ್ರೂ ನೀವು ಅದ್ರ ಮೇಲೆ ತೇವಾಂಶ ಎಕ್ಸ್ಟ್ರಾ ನೀರು ಏನೂ ಸೇರಿಸೋ ಹಾಗೆ ಇಲ್ಲ. ಅದರಲ್ಲಿ ಬರೋ ನೀರಿಂದನೇ ನಿಮಗೆ ಅದು ಗೊಜ್ಜು ಅನ್ನೋದು ರೆಡಿ ಆಗಬೇಕು, ಹಾಗೆ ಉಪ್ಪಿನಕಾಯಿಯು ಸಹ ರೆಡಿ ಆಗಬೇಕಾಗುತ್ತೆ. ನಾನಿಲ್ಲಿ ಅಷ್ಟು ಸಹ ಸ್ವಲ್ಪ ಟೈಮ್ ಹಿಡಿಯುತ್ತೆ ಆ ರೀತಿ ಮಾಡೋದ್ರಿಂದ ಅಂತ ದೊಡ್ಡದಾಗಿ ಕಾಟನ್ ಬಟ್ಟೆನ ಹರಡಿ ಅದರೊಳಗೆ ಈ ರೀತಿ ಎಲ್ಲ ಬೆಟ್ಟದ ನೆಲ್ಲಿಕಾಯಿಗಳನ್ನ ಸಹ ಸೇರಿಸಿ ಚೆನ್ನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾವು ಚೆನ್ನಾಗಿ ಒಂದೊಂದೇ ನೆಲ್ಲಿಕಾಯಿನ ತಗೊಂಡು ಈ ರೀತಿ ಕಟ್ ಮಾಡ್ಕೋಬೇಕು. ನಮ್ಗೆ ಈ ರೀತಿ ಕಟ್ ಮಾಡಿ ಸೇರಿಸ್ಕೊಳ್ಳೋದು ಟೈಮ್ ಹಿಡಿಯುತ್ತೆ, ನಾವು ಹಾಗೆ ಸೇರಿಸ್ಕೊತೀವಿ ಅಂದರೂ ಸೇರಿಸ್ಕೋಬೋದು. ಆದರೆ ಅದೆಲ್ಲದಕ್ಕೂ ಸಹ ಮಸಾಲೆ ಹಿಡಿಯೋದು ತುಂಬ ನಿಧಾನ ಆಗುತ್ತೆ. ಒಂದು ಎರಡು ಮೂರು ತಿಂಗಳು ಟೈಮ್ ಆದರೂ ಹಿಡಿಬೋದು. ಈ ರೀತಿ ಮಾಡೋದ್ರಿಂದ ನೀವು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಒಳಗೆ ನೀವು ಇದನ್ನು ರೆಡಿ ಆಗೋಗ್ಬಿಡುತ್ತೆ ಮತ್ತು ತಿನ್ನೋದಕ್ಕೂ ಸಹ ರೆಡಿಯಾಗೋಗ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಸ್ವಲ್ಪ ನಿಧಾನವಾಗಿ ಎಲ್ಲ ಸಹ ಕಟ್ ಮಾಡಿ ಇಕ್ಕೋಬೇಕಾಗುತ್ತೆ. ಅದರಲ್ಲಿರೋ ಬೀಜ ಅಂಶ ನೀವು ಬೇಕಾದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ತೆಗೆದಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಇದರಲ್ಲೆಲ್ಲ ಸಹ ತುಂಬ ನೀರಿನ ಅಂಶ ಇರುತ್ತೆ, ಆದರೆ ಸ್ವಲ್ಪ ನಿಧಾನಕ್ಕೆ ನೀರನ್ನೋದು ಬಿಟ್ಕೊಳ್ಳುತ್ತೆ. ಇಲ್ಲ ಹಸಿಮೆಣ್ಸಿನ್ಕಾಯಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಒಂದು ಮೂರಿಂದ ನಾಲ್ಕು ಬೆಳ್ಳುಳ್ಳಿ ಗಡ್ಡೆ ಬಿಡಿಸಿ ಸಿಪ್ಪೆ ತೆಗೆದು ಸೇರಿಸ್ಕೊಂಡಿದ್ದೀನಿ. ಹಾಗೂ ಉಪ್ಪು ಒಂದು ನೂರರಿಂದ ನೂರೈವತ್ತು ಗ್ರಾಮಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಖಾರದ ಪುಡಿ ಖಾರದ ಪುಡಿ ನೋಡಿಕೊಂಡು ಸೇರಿಸ್ಕೊಳ್ಳಿ. ಒಂದು ಎಪ್ಪತ್ತೈದು ಗ್ರಾಮ್ ಅಥವಾ ನೂರು ಗ್ರಾಮಷ್ಟು ಖಾರದ ಪುಡಿ ಆದರೆ ಸಾಕಾಗುತ್ತೆ ಒಂದು ಕೆ ಜಿಗೆ. ಇದೆಲ್ಲ ಸಹ ಇದ್ರ ಜೊತೆಗೆ ನಾವು ಸಾಸಿವೆ, ಮೆಂತ್ಯಕಾಳು ಮೊದಲಿಗೆ ಒಂದು ಟೇಬಲ್ ಸ್ಪೂನ್, ಸಾಸಿವೆ ಒಂದು ಎರಡು ಟೇಬಲ್ ಸ್ಪೂನು ಹಾಗೂ ಜೀರಿಗೆ ಜೀರಿಗೆನೂ ಸಹ ಒಂದು ಮೂರು ಟೇಬಲ್ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಇದೆಲ್ಲ ಸಹ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ, ಎಣ್ಣೆ ಇಲ್ಲದೇ ಹಾಗೆ ನೀವು ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ.
ಇದೆಲ್ಲ ಸಹ ಆರಿದ ಮೇಲೆ ನಾವು ಇದನ್ನು ಮಿಕ್ಸರ್ ಗ್ರೈಂಡ್ಗೆ ಸೇರಿಸಿ ಪುಡಿ ಮಾಡಿಕೊಂಡು ಉಪ್ಪಿನಕಾಯಿಗೆ ಸೇರಿಸ್ಕೋಬೇಕಾಗುತ್ತೆ. ಇದು ನಮಗೆ ಮುಖ್ಯವಾಗಿ ಈ ಮೂರು ಪದಾರ್ಥಗಳನ್ನ ಸೇರಿಸಿದ್ರೇ ಯಾವುದೇ ಉಪ್ಪಿನಕಾಯಿ ಆದರೂ ಫ್ಲೇವರ್ ಅನ್ನೋದು ಹಾಗೆ ರುಚಿ ಅನ್ನೋದು ಬರೋಕ್ಕೆ ಸಾಧ್ಯ. ನಾವೇನೇ ಸೇರಿಸಿದ್ರು ಈ ಮೂರು ಇಂಗ್ರೀಡಿಯೆಂಟ್ಸ್ ಸೇರಿಸೋದ್ರಿಂದ ನಮಗೆ ಉಪ್ಪಿನಕಾಯಿ ಅನ್ನೋದು ಪರ್ಫೆಕ್ಟಾಗಿ ರೆಡಿಯಾಗುತ್ತೆ. ಇದೆಲ್ಲ ಸಹ ಗ್ರೈಂಡ್ ಮಾಡಿಕೊಂಡು ಪುಡಿನ ಉಪ್ಪಿನಕಾಯಿಗೆ ಏನು ಮಿಶ್ರಣ ಮಾಡ್ತಿದ್ವಲ್ಲ ಅದಕ್ಕೆ ನಾವು ಸೇರಿಸ್ಬೇಕಾಗುತ್ತೆ. ಇದ್ರ ಜೊತೆಗೆ ನಮಗೆ ಹುಳಿ ಅಂಶ ಬೇಕು. ಬೆಟ್ಟದ ನೆಲ್ಲಿಕಾಯಲ್ಲಿ ಅಷ್ಟೊಂದು ಹುಳಿ ಇರೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಹತ್ತರಿಂದ ಹದಿನೈದು ನಿಂಬೆಹಣ್ಣನ್ನ ತಗೊಂಡಿದ್ದೀನಿ. ನಿಂಬೆಹಣ್ಣೆಲ್ಲ ಸಹ ಈ ರೀತಿ ಚೆನ್ನಾಗಿ ಕಟ್ ಮಾಡಿ ರಸನ ಮಾತ್ರ ನಾವು ಸೇರಿಸ್ಕೊಬೇಕಾಗುತ್ತೆ. ಇದೆಲ್ಲ ಸಹ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆದರೂ ಸಹ ನೀವು ಒಂದ್ಸಲಿ ಮಾಡಿಕೊಂಡ್ರಿ ಅಂದರೆ ಆಚೆ ಕೊಂಡ್ಕೊಂಡು ಬರ್ತೀರಲ್ಲ, ಅದರ ಹತ್ತರಷ್ಟು ರುಚಿ ಅನ್ನೋದು ಚೆನ್ನಾಗಿರುತ್ತೆ ಮತ್ತು ಶುಚಿಯಾಗೂ ಸಹ ಇರುತ್ತೆ. ಸುಮ್ಮನೆ ದುಡ್ಡು ಖರ್ಚು ಆಚೆ ಕೊಂಡ್ಕೊಂಬರೋದ್ರಿಂದ ಹಾಗೆ ನಮಗೆ ಅದು ಒಂದೇ ಒಂದು ತಿಂಗಳು ಅಥವಾ ಒಂದು ಹದಿನೈದು ದಿನ ತಿಂತೀವಿ, ಆಮೇಲೆ ಅದ್ರ ಮೇಲೆ ನಮಗೆ ಇಷ್ಟನೇ ಇರೋದಿಲ್ಲ, ಅಷ್ಟು ಬೇಜಾರಾಗೋಗ್ಬಿಡುತ್ತೆ. ಎಷ್ಟೋ ಇಷ್ಟ ಬಿದ್ದು ಕೊಂಡ್ಕೊಂಬಂದಿರ್ತೀವಿ, ನಮಗೆ ಮನೇಲಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದ್ಬಿಟ್ಟು, ಆದರೆ ಅದ್ರ ಮೇಲೆ ನಮಗೆ ಇಷ್ಟ ಅನ್ನೋದೇ ಕಮ್ಮಿ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಈ ರೀತಿ ಒಂದು ಎ ಒಂದು ಅವರ್ ಅಥವಾ ಅರ್ಧ ಅವರ್ ನೀವು ಟೈಮ್ ಕೊಟ್ಟರೆ ಸಾಕು, ನೀವು ಉಪ್ಪಿನಕಾಯಿ ಅನ್ನೋದು ರೆಡಿ ಮಾಡಿ ಇಕ್ಕೊಂಬಿಡ್ಬೋದು. ಎಲ್ಲ ಪದಾರ್ಥನ ರೆಡಿ ಮಾಡಿಕೊಂಡ್ರಿ ಅಂದರೆ ಸಾಕು, ನೀವು ಎಷ್ಟು ಬೇಗ ಮಾಡ್ಕೊಬೋದು ಅಂದರೆ ನಿಜವಾಗ್ಲೂ ಸುಲಭ ಅಂತ ಹೇಳ್ಬೋದು. ಮಾಮೂಲಿ ಅಡುಗೆಗಳಿಗಿಂತ ಈ ಉಪ್ಪಿನಕಾಯಿ ರೆಸಿಪಿಗಳು ತುಂಬ ಸುಲಭ. ಆದರೆ ಸ್ವಲ್ಪ ಅಳತೆಗಳನ್ನು ನೋಡಿ ಹಾಕ್ಕೋಬೇಕಾಗುತ್ತೆ. ಇದೆಲ್ಲ ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಇನ್ನೊಂದು ಅರ್ಧ ಟೇಬಲ್ ಸ್ಪೂನು ಅಥವಾ ಒಂದು ಟೇಬಲ್ ಸ್ಪೂನಷ್ಟು ಅರಿಶಿಣನ ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕೆಲವರು ಬೆಲ್ಲ ಸಹ ಸೇರಿಸ್ತಾರೆ, ನೀವು ಬೇಕಾದರೆ ಬೆಲ್ಲನೂ ಸೇರಿಸ್ಕೊಬೋದು, ಹಾಗೆ ಇಂಗುನೂ ಸಹ ಸೇರಿಸ್ಕೊಬೋದು, ಇನ್ನೂ ಸಹ ರುಚಿಯಾಗಿರುತ್ತೆ. ಕೆಲವೊಮ್ಮೆ ನಮ್ಮ ಮನೆಗಳಲ್ಲಿ ಇಂಗು ಇರೋದಿಲ್ಲ, ಆದರೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತೀರಾ, ಅದರ ಅವಶ್ಯಕತೆ ಏನೂ ಇಲ್ಲ. ಸ್ವಲ್ಪ ಎಣ್ಣೆನ ಜಾಸ್ತಿ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಇಂಗು ಇಲ್ಲ ಅಂದರೂ ಸಹ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ನೀವು ಎಳ್ಳೆಣ್ಣೆ ಅಥವಾ ಕಡಲೆಕಾಯಿ ಎಣ್ಣೆ ಸೇರಿಸೋದ್ರಿಂದ ಉಪ್ಪಿನಕಾಯಿ ರುಚಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ನೂರು ಗ್ರಾಮ್ ಅಷ್ಟು ಎಣ್ಣೆನ ತಗೊಂಡಿದ್ದೀನಿ. ಎಣ್ಣೆ ಬಿಸಿ ಮಾಡಿಕೊಂಡು ಅದಕ್ಕೆ ಸಾಸಿವೆ ಹಾಗೂ ಜೀರಿಗೆನ ಸೇರಿಸಿದ್ದೀನಿ. ಇವೆರಡು ಚಿಟಪಟ ಅಂದಮೇಲೆ ಕರಿಬೇವನ್ನು ಕರಿಬೇವು ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಒಗ್ಗರಣೆನ ತಣ್ಣಗಾದ ಮೇಲೂ ಸೇರಿಸ್ಕೊಬೋದು, ಇಲ್ಲ ಅಥವಾ ಬಿಸಿ ಇದ್ದಾಗಲೇನೂ ಸಹ ಸೇರಿಸ್ಕೊಬೋದು. ಉಪ್ಪೊಂದು ನಾವು ಕರೆಕ್ಟಾಗಿ ಮೆಜ್ ಮೆಜರ್ಮೆಂಟಲ್ಲಿ ಹಾಕಿದ್ದೀವಿ ಅಂದರೆ ನಮಗೆ ಯಾವುದೇ ಕಾರಣಕ್ಕೂ ಉಪ್ಪಿನಕಾಯಿ ಎಷ್ಟು ವರ್ಷ ಇಟ್ಟರೂ ಕೆಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ನಮಗೆ ಈ ಕೊನೆಯಲ್ಲಿ ಎಣ್ಣೆನ ಸೇರಿಸ್ಬಿಟ್ಟು ಒಗ್ಗರಣೆ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ಒಂದು ಮಿಕ್ಸಿ ಇದು ಒಂದು ಯಾವುದಾದ್ರೂ ಉಪ್ಪಿನಕಾಯಿ ಜಾರಿಗೆ ಸೇರಿಸಿಟ್ಕೊಂಡ್ವಿ ಅಂದರೆ ನಮಗೆ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿ ಆಗೋಗ್ಬಿಡುತ್ತೆ. ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ಲ ವೀಕ್ಷ ವೀಕ್ಷಕರೇ, ಎಷ್ಟು ಸುಲಭವಾಗಿ ನಾವು ಈ ರೆಸಿಪಿನ ರೆಡಿ ಮಾಡ್ಬೋದು ಅಂತ. ಈ ವಿಧಾನದಲ್ಲಿ ನೀವೇನಾದರೂ ರೆಡಿ ಮಾಡಿ ಇಟ್ಕೊಂಡ್ರಿ ಅಂದರೆ ವರ್ಷಾನುಗಟ್ಟಲೆ ಇಟ್ಕೊಬೋದು, ಏನು ವೇಸ್ಟ್ ಆಗೋದಿಲ್ಲ, ಹಾಗೆ ಕೆಡೋದು ಇಲ್ಲ, ಮತ್ತು ರುಚಿನೂ ಸಹ ತುಂಬ ಚೆನ್ನಾಗಿರುತ್ತೆ. ಏನಾದರೂ ಬೇಳೆ ಸಾರು ಅಥವಾ ರಸಮ್ ಆ ರೀತಿ ಅಡುಗೆಗಳೆಲ್ಲ ಮಾಡ್ಕೊಂಡು ತಿನ್ನೋವಾಗ ಒಂದೇ ಒಂದು ಪೀಸ್ ನೀವು ಈ ರೀತಿ ಉಪ್ಪಿನಕಾಯಿನ ಸೈಡಲ್ಲಿ ಹಾಕ್ಕೊಂಡ್ರಿ ಅಂದರೆ ನಿಮ್ಮ ಅಡುಗೆ ಸೂಪರಾಗಿರುತ್ತೆ. ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತು ಈ ರೆಸಿಪಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಾಧ್ಯ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಇಂತಹ ಮತ್ತಷ್ಟು ಅಡುಗೆಗಳಿಗೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡ್ತಾಯಿರಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ನಿಮ್ಮನ್ನು ಮತ್ತೆ ಬ ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ಧನ್ಯವಾದಗಳು.